ಎಕ್ಸಾಮ್ಗಿನ್ನ ಮುಂಚೆ ಮಕ್ಕಳಲ್ಲಿ ಒಂಥರ ಆತಂಕ ಆಯಿತು, ಎಕ್ಸಾಮ್ ಆದ ನಂತರ ಮಕ್ಕಳಲ್ಲಿ ಮತ್ತೊಂಥರ ಆತಂಕ ಶುರು ಆಯಿತು. ಅಂದರೆ ರಿಸಲ್ಟ್ ಏನಾಯಿತು, ಎಷ್ಟು ಬರ್ಬೋದು, ಅಂಕ ಎಷ್ಟು ಬರುತ್ತೆ ಅಂತ ಹೇಳಿ ಇನ್ನೊಂಥರ ಆತಂಕ ಶುರು ಆಗಿತ್ತು. ಆದರೆ ಇವಾಗ ಆತಂಕಕ್ಕೆ ತೆರೆ ಎಳೆದಿದ್ದಾರೆ. ಸೊ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡ್ಕೊಂಡಿರೋಂಥ ಅಂಕಿತಾ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಾನು ಮಾತಾಡ್ತಾ ಹೋಗ್ತೀನಿ. ಅಂಕಿತಾ ಅವರೇ, ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದು ಮೊದಲನೇದಾಗಿ ಕಂಗ್ರಾಟ್ಸ್.
Thank you. ತುಂಬ ಖುಷಿ ಆಗ್ತಾ ಇದೆ ಇದು ಥರ್ಡ್ ರ್ಯಾಂಕ್ ಪಡೆದಿರೋದ್ರಿಂದ. ಆಮೇಲೆ ಸ್ವಲ್ಪ ಎಕ್ಸ್ಪೆಕ್ಟೆಡ್ ಇತ್ತು ಅಂತ ನಾನು ಹೇಳ್ಬೋದು. ಪೇಪರ್ ಎಲ್ಲ ತುಂಬ ಚೆನ್ನಾಗಿ ಹೋಗಿತ್ತು. ಆಮೇಲೆ ಇಡೀ ವರ್ಷದ್ದು ಎವ್ರಿ ಟೈಮ್ ಆಗಲೇ ನಾನು ಕಾನ್ಸೆಪ್ಟ್ ಎಲ್ಲ ಕ್ಲಿಯರ್ ಮಾಡಿದ್ರಿಂದ ಸ್ವಲ್ಪ ಎಕ್ಸ್ಪೆಕ್ಟೆಡೇ ಇತ್ತು, ಬಟ್ ಅಂದ್ರೂ ತುಂಬ ಖುಷಿ ಆಗ್ತಾ ಇದೆ.
ಪ್ರಿಪ್ರೇಷನ್ ಎಲ್ಲ ಯಾವ ಥರ ಇತ್ತು? ಯಾಕಂದರೆ ಎಷ್ಟೋ ಜನ ಮಕ್ಳುಗಳಿಗೆ ಯಾವ ಥರ ಅಂದರೆ ಪ್ರಿಪೇರ್ ಆಗಬೇಕು, ಯಾಕಂದ್ರೆ ಈ ವರ್ಷ ಬರುವಂಥ ಮಕ್ಳುಗಳಿಗೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದು ಅಷ್ಟಾಗಿ ಐಡಿಯಾಸ್ ಇಲ್ಲ. ಏನೊಂದು ಸಜೆಷನ್ ಕೊಡ್ತೀರಾ ನಿಮ್ಮ ಕಡೆಯಿಂದ?
As far as this year ಎಲ್ಲ ಅಪ್ಲಿಕೇಶನ್ ಜಾಸ್ತಿ ಇತ್ತು. ಮುಂಚೆ ನೋಡಿದರೆ ನಮಗೆ ಥಿಯರಿ ಸ್ವಲ್ಪ ಜಾಸ್ತಿ ಇರ್ತಿತ್ತು. ಈ ಟೈಮು ಅದಕ್ಕೆ ಕಾನ್ಸೆಪ್ಟ್ ಕ್ಲಾರಿಟಿ ನಾವು ಮಾಡ್ಕೊಂಬಿಟ್ರೆ ಮಿಕ್ಕಿದೇನು ಬೇಕಿಲ್ಲ ಅಂತ ಹೇಳಿ ಕಾನ್ಸೆಪ್ಟ್ಸ್ ಮೇಲೆ ಹೋಲ್ ಫೋಕಸ್ ಮಾಡಿದ್ರೆ ಬೆಟರ್ ಅಂತ ನನಗನ್ಸ್ತು.
ಇವಾಗ ಎಷ್ಟೋ ಜನ ಮಕ್ಳುಗಳು ಕೂಡ ಈ ವರ್ಷ ಅಂದ್ರೆ ರಿಸಲ್ಟ್ ಬಂದ ನಂತರ ಫೇಲ್ ಆಗಿರೋ ಮಕ್ಳು ಎಷ್ಟೋ ಇರ್ತಾರೆ. ಸೊ ಅಂಥವ್ರಿಗೆ ಈಗ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮಾರ್ಕ್ಸ್ ಜೀವನ ಅಲ್ಲ. ಈಗ ನಾವು ಫಲಿತಾಂಶ ದೊರಕಿದೆ, ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿ ನಮಗೆ ಚಿಂತೆ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಮುಂದೆ ನಾವೇನು ಮಾಡ್ಬೋದು, ನಮ್ಮ ತಪ್ಪು ಹೇಗೆ ತಿದ್ಕೋಬೋದು ಅಂತ ಹೇಳ್ಬಿಟ್ಟು ಅವ್ರು ಯೋಚನೆ ಮಾಡಬೇಕು ಅಂತ ಅಷ್ಟೇ ಹೇಳಕ್ಕೆ ಬಯಸ್ತೀನಿ.
ಈ ವರ್ಷ ಒಳ್ಳೆ ರಿಸಲ್ಟ್ ಅಂತೂ ತೊಗೊಂಡಿದ್ದೀರಾ, ಮುಂದಿನ ನಡಿಗೆ ಅಂದ್ರೆ ಏನು ತೊಗೊಬೇಕು, ಸೊ ಏನಾಗಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೀರಾ?
ನಾನು ಸೈನ್ಸ್ ತಗೋತೀನಿ ಅಂತ ಅಷ್ಟೇ ಗೊತ್ತಿರೋದು. ಮುಂದೆ ಏನಾಗಬೇಕು ಅಂತ ನಂಗೆ ಇನ್ನೂ ಗೊತ್ತಿಲ್ಲ. ಮುಂದೆ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಏನಾಗ್ತೀನಿ ಅಂತ ನೋಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕಷ್ಟು ನನಗೆ ಕ್ಲಾರಿಟಿ ಇಲ್ಲ ಏನು ಮಾಡಬೇಕು ಅಂತ.
623 ತೆಗ್ದಿರೋದಂದ್ರೆ ತುಂಬ ಅದು ಒಂದು ಹೇಳೋದಕ್ಕೆ ಆಗದೆ ಇರೋದು ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಜಸ್ಟ್ ಪಾಸ್ ಆದರೆ ಖುಷಿ ಪಡುವಂಥ ವಿಚಾರ ಅಂತದ್ರಲ್ಲಿ ಸೊ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದಿದ್ದೀರಾ. ಸೊ ಎಷ್ಟು ಅವರ್ ಓದ್ತಾ ಇದ್ರಿ, ಯಾವ ಥರ ಒಂದು ಅಂದರೆ ಮಾರ್ನಿಂಗ್ ಎಲ್ಲ? ಯಾಕಂದರೆ ನಾರ್ಮಲ್ ಆಗಿ ನಮಗೆಲ್ಲ ಬೆಳಗ್ಗೆ ಎದ್ದೇಳ್ಬೇಕಂದ್ರೆ ಕಷ್ಟ ಅಂತ ಫೀಲ್ ಆಗುತ್ತೆ. ನೀವು ಎಷ್ಟೊತ್ತಿಗೆ ಎದ್ದೆಲ್ಲ ಓದ್ತಾ ಇದ್ರಿ?
ನಂದು ಅಷ್ಟು ಫಿಕ್ಸ್ಡ್ ಅವರ್ಸ್ ಅಂತ ಏನಿರಲಿಲ್ಲ. ನನಗೆ ಮನ್ಸು ಬಂದಾಗ ಓದ್ತಿದ್ದೆ, ಕೆಲವೊಮ್ಮೆ ಬೆಳಗ್ಗೆ ಓದ್ತಿದ್ದೆ, ಕೆಲವೊಮ್ಮೆ ಸಂಜೆ ಓದ್ತಿದ್ದೆ. ಈಗ ನಂದೆಲ್ಲ ತುಂಬ ಕ್ಲಾಸಸ್ ಎಲ್ಲ ಇತ್ತು, ಅದಕ್ಕೆ ಫ್ರೀ ಟೈಮ್ ಸಿಕ್ಕಿದ್ದಾಗ ಎಲ್ಲ ಯೂಟಿಲೈಸ್ ಮಾಡಿ ಓದ್ತಿದ್ದೆ. ಫಿಕ್ಸ್ಡ್ ಅವರ್ಸ್ ನಂದು ಹಾಗೇನಿರಲಿಲ್ಲ. ಸೊ ಅದು ನಂದು ಹಾಗೆ ಸ್ಲೀಪ್ ಇದು ಸ್ಟಡಿ ರುಟೀನ್ ಅಂತ ಹೇಳೋಕ್ಕೆ ಏನು ಸರಿ ಹೋಗೋದಿಲ್ಲ.
ಸೊ ಕೇಳಿದ್ರಲ್ಲ, ಅಂದ್ರೆ ಅಂಕಿತಾ ಅವರು ಹೇಳಿದ್ರೆ ಒಂದು ಕಡೆ ಪಾಸಾದ ವಿದ್ಯಾರ್ಥಿಗಳಿಗೆ ಅಂದ್ರೆ ಯಾವ ತರ ಮುಂದಿನ ವಿದ್ಯಾರ್ಥಿಗಳಿಗೆ ಯಾವ ತರ ಒಂದು ಪ್ರಿಪ್ರೇಷನ್ ಆಗ್ಬೇಕಂತ ಹೇಳಿದ್ರು. ಮತ್ತೆ ಒಂದು ಫೇಲ್ ಆಗಿರೋ ವಿದ್ಯಾರ್ಥಿಗಳಿಗೆ ಸೊ ಜೀವನ ಇಷ್ಟಕ್ಕೆ ಅಂತ ಮುಗಿಸ್ಬಾರ್ದು ಅನ್ನೋದು ಕೂಡ ಒಂದು ಒಳ್ಳೆ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಸೊ ಜೊತೆಗೆ ಅವರ ತಾಯಿ ಕೂಡ ನಮ್ ಜೊತೆ ಇದ್ದಾರೆ, ಅವ್ರನ್ನ ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ನಿಮ್ಮ ಮಗಳು ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದಿದ್ದಾರೆ, ಏನ್ ಹೇಳ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಅವಳು ತುಂಬ ಶ್ರಮ ಪಡ್ತಾ ಇದ್ಲು ಪ್ರತಿಯೊಂದಕ್ಕೆ. ಆ ಶ್ರಮಕ್ಕೆ ಅವಳಿಗೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ಅನಿಸ್ತಾ ಇದೆ.
ಮಕ್ಕಳ ಹೇಳಿಕೆ ನೋಡಿದಾಗ ತಾಯಂದ್ರಿಗೆ ಆಗುವಂತ ಖುಷಿ ಯಾರಿಗೂ ಆಗಲ್ಲ. ಸೊ ಇವತ್ತು ನಿಮ್ಮ ಮಗಳು ಒಂದು ಎಲ್ಲಾ ಕಡೆ ಹೆಸರು ಮಾಡಿದ್ದಾರೆ, ಅಂದ್ರೆ ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದು ಒಂದು ಹೆಸರನ್ನ ಮಾಡಿದ್ದಾರೆ. ಸೊ ಏನ್ ಹೇಳ್ತೀರಾ? ಇನ್ನು ಎಷ್ಟೋ ತಾಯಿಗಳಿಗೆ ಒಂದು ನಿರಾಸೆ ಕೂಡ ಆಗಿರುತ್ತೆ, ಅಂತ ತಾಯಂದ್ರಿಗೆ ಏನ್ ಹೇಳ್ತೀರಾ?
ಇಲ್ಲಿ ನಿರಾಸೆ ಪಡುವಂಥದ್ದಲ್ಲ, ಯಾಕಂದರೆ ಇದು ವರ್ಷ ಇಡೀ ಓದಿದ ಮಕ್ಕಳು, ಪ್ರತಿಯೊಂದು ಮಕ್ಕಳಿಗೆ ತುಂಬ ಹೆಚ್ಚು ಅಂಕ ಗಳಿಸ್ಬೇಕನ್ನೋ ಆಸೆ ಇದ್ದೇ ಇರುತ್ತೆ. ವರ್ಷ ಇಡೀ ಓದಿರ್ತವೆ. ಆ 3 ಗಂಟೆ ಟೈಮಲ್ಲಿ ಅದು ಎಲ್ಲನೂ ಯಾವ ರೀತಿ ಅವರು physical body, emotional body, mental body ಯಾವ ಥರ ಅದನ್ನು ಒಟ್ಟು ಸಂಗ್ರಹಿಸಿ ಆವತ್ತಿನ ದಿನ ಹೊರಗೆ ಹಾಕ್ತಾರೆ ಅನ್ನೋದು ಈ ನಮ್ಮ ಪರೀಕ್ಷಾ ವಿಧಾನ ಇದೆ. ಅದು ಒಂದೇ ನಮಗೆ ಅದು ಕೊನೆ ಅಂತ ಆಗಲ್ಲ. ಹಾಗಾಗಿ ಅವತ್ತು ಅದು ಒಂದು ಅವತ್ತು ಅವಳು ಟೈಮ್ ಸರಿಗಿಲ್ಲ ಅನ್ನೋದು ಒಂದನ್ನು ಬಿಟ್ಟರೆ ನೆಕ್ಸ್ಟ್ ಮುಂದೆ ನಮಗೂ ಆ ಅವಕಾಶ ಬಂದೇ ಬರುತ್ತೆ ಅನ್ನೋದು ತಾಯಂದ್ರು ಮನದಟ್ಟು ಮಾಡಿಕೊಂಡು ಯಾವುದೇ ಥರದ ನಿರಾಸೆ ಪಡೋದು ಬೇಡ. ಹುಮ್ಮಸ್ಸಿನಿಂದ ಅದನ್ನು ಆಕ್ಸೆಪ್ಟ್ ಮಾಡಿ ಅದಕ್ಕೇನಾದರೂ ಚೇಂಜಸ್ ಮಾಡೋದಕ್ಕೆ ಅವಕಾಶ ಇದೆಯಾ ಅಂತ ಮಾಡಿಕೊಂಡು ಮುಂದುವರೆದ್ರೆ ಎಲ್ರಿಗೂ ಒಳ್ಳೆಯದಾಗುತ್ತೆ.
ನಮ್ಮ ತಾಯಿಯೇ ಮೊದಲನೇ ಗುರು ಅಂತ ಹೇಳ್ತಾರೆ. ಸೊ ಮಕ್ಕಳು ಅಂದ್ರೆ ಇವಾಗ ಮಗಳು 10th ಬಂದು ಅಂತ ಹೇಳ್ತಿದ್ದಂಗೆನೆ ಸೊ ಓದಬೇಕು, ಒಳ್ಳೆ ಪರ್ಸೆಂಟೇಜ್ ಬರಬೇಕು ಅನ್ನೋ ಎಲ್ಲಾ ತಾಯಂದ್ರ ಆಸೆ ಇರುತ್ತೆ. ಸೊ ನೀವು ಯಾವ ಥರ ಮಗಳನ್ನ ಎಬ್ಸೋದು, ಓದಿಸೋದು, ಯಾವ ಥರ ಪ್ರಿಪ್ರೇಷನ್ ಅಂದ್ರೆ ಯಾವ ಥರ ಪ್ರಿಪೇರ್ ಆಗಬೇಕು ಅಂತೆಲ್ಲ ಒಂದೇನೋ ಟೈಮ್ ಟೇಬಲ್ ಇಟ್ಕೊಂಡಿದ್ರಾ? ಯಾವ ಥರ ಅವಳಿಗೆ ಗೈಡ್ಲೈನ್ಸ್ ಮಾಡ್ತಾ ಇದ್ರಿ?
ಆ ಥರ ಫಿಕ್ಸ್ಡ್ ಟೈಮ್ ಟೇಬಲ್ ಅಂತ ನಾ ಇನ್ನೇನು ಫಾಲೋ ಮಾಡಲಿಲ್ಲ. ಅವಳೇ ಕೆಲವು ಟೈಮ್ ಟೇಬಲ್ ಅವಳೊಳಗೆ ಹಾಕೋಳು. ಅವಳು ನಾನು ಮೇನ್ ಹೇಳಿದ್ದು ಪ್ರತಿಯೊಂದು ಆ್ಯಕ್ಟಿವಿಟಿಯಲ್ಲಿ ನೀನಿರಬೇಕು. ಪ್ರತಿಯೊಂದು ಒಂದು ಡಿಬೇಟ್ ಆಗಿರ್ಬೋದು, ಒಂದು ಡಾನ್ಸ್ ಆಗಿರ್ಬೋದು, ಒಂದು ಸ್ಪೋರ್ಟ್ಸ್ ಆಗಿರ್ಬೋದು, ಯಾವುದನ್ನೂ ಅವಳು ಈ ವರ್ಷ ಬಿಟ್ಟಿಲ್ಲ. ಪ್ರತಿಯೊಂದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದಾಳೆ. ಅದರಿಂದ ಅವಳಿಗೆ ಒಂಥರ ಏನೋ ಒಂದು ಹುಮ್ಮಸ್ಸಿತ್ತು ಅನ್ಸುತ್ತೆ. ಆ ಹುಮ್ಮಸ್ಸಿನಿಂದ ಯಾವಾಗ ಓದಿದ್ಲು ಆ ಪರ್ಫೆಕ್ಷನ್ ಲೆವೆಲ್ಗೆ ಓದಿದ್ಲು. ಅದನ್ನು ಏನು ಅದು ಹಾಗಾಗಿ ಅದನ್ನು ಈ ಥರ ಹೊರಗೆ ಬರಲಿಕ್ಕೆ ಅವಕಾಶ ಆಯಿತು ಅನ್ಸುತ್ತೆ. ಹಾಗಾಗಿ ಒಂದು ಸಂದೇಶ ಕೊಡೋದಂದರೆ ಮಕ್ಕಳಿಗೆ ಅವ್ರಿಗೆ ಏನೇನು ಇಷ್ಟ ಇದೆ ಎಲ್ಲ ಮಾಡೋದಕ್ಕೆ ಬಿಡಿ, ಅದ್ರ ಜೊತೆಗೆ ಓದೋದನ್ನು ನಿಂದು ನೀನು ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು ಅನ್ನೋದಾದರೆ ಅವರೇ ಮಾಡ್ಕೋತಾರೆ ಅನ್ನೋದು ಅವಳೇ ನನಗೆ ಒಂದು ಎಕ್ಸಾಂಪಲ್ ಆಗಿ ನಿಂತ್ಕೊಂಡಿದ್ದಾಳೆ.
Thank you. So ಕೇಳಿದ್ರಲ್ಲ, ಅಂಕಿತಾ ಅವರ ತಾಯಿ ಮಾತಿದಾಗಿತ್ತು. ಹಾಗೆ ಒಂದು ತಂದೆಯ ಮಾತು ಅಂದ್ರೆ ಇವ ಮಗಳ ಕನಸು ಅಂತ ಹೇಳಿ, ಅಂದ್ರೆ ತಂದೆಯ ಕನಸು ಮಗಳಾಗಿರ್ತಾರೆ. ಆ ತಂದೆಯ ಕನಸನ್ನ ಇವತ್ತು ಮಗಳು ನೆರವೇರಿಸಿದ್ದಾರೆ, ಅಂದ್ರೆ ಒಂದು ಹಂತದಲ್ಲಿ ನೆರವೇರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತು ಅವ್ರ ನಮ್ಮ ತಂದೆಯವರು ಕೂಡ ನಮ್ ಜೊತೆ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತೀನಿ. ಸರ್, ಇವತ್ತು ನಿಮ್ ಮಗಳು ಒಂದು ಟಾಪ್ 3 ಅಲ್ಲಿ ಇದ್ದಾರೆ. ಸೊ ಏನ್ ಹೇಳ್ತೀರಾ
ತುಂಬ ಖುಷಿ ಆಗ್ತದೆ ಮೇಡಮ್. ಏನಂದರೆ ಅವಳಿಗೆ ಒಂದೇ ಒಂದು ಹೇಳ್ಕೊಟ್ಟಿದ್ದು ನಾನು, ನೀವು ಬೇಸಿಕ್ ಐಡಿಯಾಸ್ ಕ್ಲಿಯರ್ ಇದ್ದರೆ, for example, if you are studying any subject, if your basics are clear, everything will be fine. ಆ ಬೇಸಿಕ್ಕೇ ಕ್ಲಾರಿಟಿ ಇಲ್ಲ ಅಂತಂದರೆ ಮುಂದೆ ಅಚೀವ್ ಮಾಡೋಕ್ಕಾಗಲ್ಲ. ಆಮೇಲೆ ಅವಳದು ಹಾರ್ಡ್ ವರ್ಕು, ಡೆಡಿಕೇಶನು, ಆಮೇಲೆ ಯಾವುದೋ ಒಂದು ಹಿಡಿದ್ರೆ ಬಿಡ್ತಾ ಇರಲಿಲ್ಲ. ಹಿಂಗೆ ಆಗ್ಬಿಟ್ಟು she is at this position. And ನಾನು ಆ್ಯಕ್ಚುಲಿ ಅವ್ರ ಟೀಚರ್ಗಳಿಗೆ ಮತ್ತು all the mentors who are supported her, I am very thankful to them.
Sir? ಇವಾಗ ಹೇಳ್ಬೇಕು ಎಸ್ಪೆಷಲಿ ಅಂದ್ರೆ ತಾಯಿಗಿಂತ ತಂದೆಗೆ ಮಗಳ ಕಂಡ್ರೆ ತುಂಬಾ ಪ್ರೀತಿ ಜಾಸ್ತಿ ಅಂತ. ಸೊ ನಾವು ಕೇಳಿದ್ವಿ, ಎಲ್ಲಾ ಕಡೆ ನಾವು ಕೂಡ ನೋಡ್ತಾ ಇರ್ತೀವಿ. ಸೊ ಇವತ್ತು ನಿಮ್ಮ ಮಗಳು ಇವತ್ತು ಒಂದು ನಿಮ್ಗೆ ಒಂದು ಹಂತದ ನಿಮ್ಮ ಒಂದು ಆಸೆ ಕನಸುಗಳನ್ನ ಇನ್ನಷ್ಟು ಹೆಚ್ಚಿಸಿದ್ದಾರೆ. ಸೊ ಏನ್ ಹೇಳ್ತೀರಾ ಸರ್ ಇದಕ್ಕೆ?
ತುಂಬ ಖುಷಿ ಆಗ್ತಾದೆ ಮೇಡಮ್. ಹಿಂಗೆ ಬೆಳೀಲಿ, ಮುಂದೆ ಬರೀಲಿ. ಆಮೇಲೆ let the success be her friend always ಅಂತ ಅಷ್ಟೇ ನನ್ನ ಅನಿಸಿಕೆ.
ಸರಿ, ಎಷ್ಟೋ ತಂದೆ ತಾಯಿಗಳಿಗೆ ಒಂದಷ್ಟು ನಿರಾಸೆ ಆಗಿದೆ, ಅಂದ್ರೆ ಫೇಲ್ ಆಗಿರುವಂತಹ ತಂದೆ ತಾಯಿಗಳಿಗೆ ಒಂದಷ್ಟು ನಿರಾಸೆ ಆಗಿದೆ, ಅಂತವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಇದು ಒಂದೇ ಸ್ಟೇಜ್ ಅಲ್ಲ ಮೇಡಮ್. ಆ್ಯಕ್ಚುಲಿ ಭಾಳ ಸ್ಟೂಡೆಂಟ್ಗಳು ಫುಲ್ ವರ್ಷ ಎಲ್ಲ ಓದ್ಬಿಟ್ಟು they are not able to write in 3 hours ಎಕ್ಸಾಮಿನೇಷನಲ್ಲಿ. ಅದು ಒಂದೇ ಸ್ಟೇಜ್ ಅಲ್ಲ, ಇನ್ನು ಈಗ ಈ ವರ್ಲ್ಡಲ್ಲಿ ಅಪಾರ್ಚುನಿಟೀಸ್ ಆ್ಯಂಡ್ ಆಪ್ಷನ್ಸ್ ತುಂಬ ಇದೆ. Let's not get depressed. Next ಮುಂದೆ ಬರಿಬೇಕು ಅಷ್ಟೇ.
Thank you.
Thank you.
So ಕೇಳಿದ್ರಲ್ಲ, ಅಂಕಿತಾ ಅವರ ಅಂದ್ರೆ ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದಿರುವಂತಹ ಅಂಕಿತಾ ಅವರ ತಂದೆ ತಾಯಿ ಹಾಗೂ ಅಂಕಿತಾ ಅವರ ಮಾತು ಇದಾಗಿತ್ತು. ಅಂದ್ರೆ ಇದಿಷ್ಟಕ್ಕೆ ಒಂದು ಮುಗಿಯಲ್ಲ, ಸಮಯ ಇದಿಷ್ಟಕ್ಕೆ ಒಂದು ಸೀಮಿತ ಅಲ್ಲ. ಸೊ ಸ್ಟೆಪ್ ಮುಂದೆ ಮುಂದೆ ಇದೆ. ಆದಷ್ಟು ಕೂಡ ಅಂದ್ರೆ ಇಷ್ಟಕ್ಕೆ ಸೋಲು ಒಪ್ಪುಗೊಳ್ದೇನೆ ಸೊ ಮುಂದುವರಿರಿ ಅನ್ನೋ ಒಂದು ಒಳ್ಳೆ ಸಂದೇಶ ಕೂಡ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಪಲ್ಲವಿ, ನ್ಯೂಸ್ 1 ಕರ್ನಾಟಕ, ಬೆಂಗಳೂರು.